ನಾವು ಪಾಪುಗೆ ಫೋಟೋ ಶೂಟ್ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದೀವಿ. ಪುಟಾಣಿ ಪಾಪದ ಫೋಟೋ ಶೂಟ್ ಮಾಡಿ ಒಳ್ಳೊಳ್ಳೆ ಕ್ಯೂಟ್ ಫೋಟೋಸ್ ನ ತಗೊಂಡಿಟ್ಕೊಳ್ಳೋಣ ಅಂತ ಪ್ಲಾನು. ವಿಡಿಯೋನ ನೋಡಿ ಆಯ್ತಾ? ಹಾಗೆ ನೆಕ್ಸ್ಟ್ ವಿಡಿಯೋಗೂ ವೇಟ್ ಮಾಡಿ. ಲೇ ಚುಪ್ಪಿ, ನೋಡೆ ನನ್ ತಂಗಿ ಎಷ್ಟು ಮುದ್ದಾಗಿ ಮಲಗಿದಾಳೆ ಅಂತ, ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದ್ದಾಳೆ ಅಲ್ವೇನೆ? ಎಷ್ಟು ಮುದ್ದಾಗಿದೆ ಅವಳ ಕಣ್ಣು, ಮೂದು ಮೂಗು ಕೂಡ ಮುದ್ ಮುದ್ದಾಗಿದೆ ಅಲ್ಲೇನೆ ಚುಪ್ಪಿ? ಹೌದ್ ಕಣೋ ಗಿರೀಶ, ಈ ತರ ಮುದ್ ಮುದ್ದಾಗಿದ್ರೆ ಮಕ್ಕಳು ಮುಂದೆ ಬೆಳೀತಾ ಬೆಳೀತಾ ಮುದ್ ಮುದ್ದಾಗಿರಲ್ಲ ಕಣೋ, ಆಮೇಲೆ ಚೇಂಜ್ ಆಗ್ಬಿಡ್ತಾರೆ. ಇದು ಒಂದ್ ಏಜು, ಕ್ಯೂಟ್ ಆಗಿ ಕಾಣಿಸ್ತಿರ್ತಾರೆ. ಹೌದಾ ಚುಪ್ಪಿ? ಆದ್ರೆ ಮುಂದೆನೂ ಕ್ಯೂಟ್ ಆಗಿರ್ಬೇಕು ಅಂದ್ರೆ ಏನೇ ಮಾಡೋದು? ಏನು ಮಾಡಕ್ ಆಗಲ್ಲ ಕಣೋ ಗಿರೀಶ, ದೊಡ್ಡವರಾಗ್ತಾ ಆಗ್ತಾ ಚೇಂಜ್ ಆಗ್ತಾರೆ. ಬೇಕಾದ್ರೆ ಇವಾಗ್ಲೇ ನಾವು ಫೋಟೋ ಶೂಟ್ ಮಾಡ್ಸಿದ್ರೆ ಆಮೇಲೆ ಬೇಕಾದ್ರೆ ನಾವು ಹಳೆ ಫೋಟೋಗಳನ್ನ ನೋಡಿ ಖುಷಿ ಪಡಬಹುದು. ಇರು, ಇವಾಗ್ಲೇ ಫೋಟೋಗ್ರಾಫರ್ನ ಕರಿತೀನಿ. ನನ್ನ ಹತ್ರ ಸೇವ್ ಮಾಡಿರೋ ಪಾಕೆಟ್ ಮನಿ ಎಲ್ಲ ಕೊಟ್ಟು ನನ್ ತಂಗಿದು ಕ್ಯೂಟ್ ಆಗಿರೋ ಫೋಟೋ ಶೂಟ್ ಮಾಡಕ್ ಹೇಳೋಣ ಕಣೆ ಚುಪ್ಪಿ. ಹೌದಾ? ಸರಿ ಇರು ಹಾಗಾದ್ರೆ. ಚಿಕ್ಕಮಂಗ್ಳೂರಲ್ಲಿ ಸುಮಕ ಫೋಟೋಗ್ರಾಫರ್ಸ್ ಇದಾರೆ, ಅವ್ರು ತುಂಬಾ ಕ್ಯೂಟ್ ಆಗಿ ಫೋಟೋಸ್ ತೆಗಿತಾರೆ. ಪ್ರೆಗ್ನೆಂಟ್ ಅವ್ರದ್ದು ಫೋಟೋ ತೆಗಿತಾರೆ, ನ್ಯೂಲಿ ವೆಡ್ಡಿಂಗ್ ಕಪಲ್ದು ಫೋಟೋ ತೆಗಿತಾರೆ, ಆಮೇಲೆ ನ್ಯೂ ಬಾರ್ನ್ ಬೇಬಿದು ಕೂಡ ಫೋಟೋ ತೆಗಿತಾರೆ. ಅವ್ರ ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ಬೇಗ ಫೋನ್ ಮಾಡಿ ಕರ್ಸು ಆಯ್ತಾ? ಬೇಬಿದು ಕ್ಯೂಟ್ ಕ್ಯೂಟ್ ಆಗಿ ಒಳ್ಳೊಳ್ಳೆ ಗ್ರೇ ಚೆನ್ನಾಗಿರೋ ಬ್ಯಾಕ್ ಗ್ರೌಂಡ್ ಅಲ್ಲಿ ಫೋಟೋಸ್ ತೆಗ್ಸೋಣ. ಸರಿ ಇರು, ನಾನು ಅವರಿಗೆ ಫೋನ್ ಮಾಡ್ತೀನಿ. ಪಾಪನ್ ಕರ್ಕೊಂಡ್ ಬೇಗ ನಡಿ, ಫೋಟೋ ಸ್ಟುಡಿಯೋಗೆ ಹೋಗೋಣ. ನೀನ್ ಅವ್ರಿಗೆ ಫೋನ್ ಮಾಡು, ನಾನ್ ಪಾಪನ್ ಕರ್ಕೊಂತೀನಿ. ಇಬ್ರನ್ನು ಪಾಪು ಕರ್ಕೊಂಡು ಫೋಟೋ ಸ್ಟುಡಿಯೋಗೆ ಹೋಗಿ ಕ್ಯೂಟ್ ಕ್ಯೂಟ್ ಫೋಟೋ ತೆಗೆಸ್ಕೊಂಡ್ ಬರೋಣ. ತುಂಬಾ ಪ್ರಾಪ್ಸ್ ಎಲ್ಲ ಬೇಕು ಕಣೋ ಫೋಟೋ ತೆಗಿಯಕ್ಕೆ. ನಾವು ಇಲ್ಲಿಗೆ ತರ ಕಷ್ಟ ಆಗುತ್ತೆ. ನಾವೇ ಪಾಪನ್ ಕರ್ಕೊಂಡೋಗಿ ಕ್ಯೂಟ್ ಕ್ಯೂಟ್ ಆಗಿರೋ ಫೋಟೋಸ್ ತೆಗೆಸ್ಕೊಂಡ್ ಬಂದು ಪಿಂಕಿ ಆಂಟಿಗೆ, ತಮಣಿ ಮಾವಂಗೆಲ್ಲ ಸರ್ಪ್ರೈಸ್ ಕೊಡೋಣ ಆಯ್ತಾ? ಸರಿ ಕಣೆ ಚುಪ್ಪಿ, ಆಯ್ತು, ನೀನ್ ಹೇಳ್ದಂಗೆ ಮಾಡೋಣ. ಪಾಪನ್ ಕರ್ಕೋ. ಹುಷಾರು ಕಣೆ ಚುಪ್ಪಿ, ಪಾಪನ್ ಹುಷಾರಾಗಿಟ್ಕೋ. ಗಿರೀಶ, ಫೋಟೋ ಸ್ಟುಡಿಯೋಗೆ ನಡ್ಕೊಂಡೇ ಹೋಗೋದೇನು? ಹ್ಞೂ ಕಣೆ ಚುಪ್ಪಿ. ಅಯ್ಯೋ, ಟ್ಯಾಕ್ಸಿಗೆ ದುಡ್ಡು ಕೊಟ್ರೆ ಫೋಟೋ ಶೂಟಿಗೆ ದುಡ್ಡು ಖಾಲಿ ಆಗುತ್ತೆ ಕಣೆ. ಹಂಗಾಗಿ ನಡ್ಕೊಂಡೆ ಕರ್ಕೊಂಡು ಹೋಗೋಣ ನಡಿ. ಮಗುನ ಸ್ವಲ್ಪ ದೂರ ಅಲ್ವಾ, ನಡ್ಕೊಂಡ್ ಕರ್ಕೊಂಡೋಗಿ ಬೇಗ ಫೋಟೋ ಶೂಟ್ ಮಾಡಿಸ್ಕೊಂಡ್ ಕರ್ಕೊ ಬಂದ್ಬಿಡೋಣ ಕಣೆ. ಸರಿ ನಡಿ ಆಯ್ತು, ಬೇಗ ನಡ್ಕೊಂಡೋಗಿ ಬೇಗ ಬೇಗ ಫೋಟೋ ಶೂಟ್ ಮಾಡಿಸಿ ಪಾಪನ ವಾಪಸ್ ಕರ್ಕೊ ಬರೋಣ. ಇಲ್ಲಾಂದ್ರೆ ಪಿಂಕಿ ಆಂಟಿ ಟೆನ್ಷನ್ ಆಗ್ಬಿಡ್ತಾರೆ ಕಣೋ. ಅಯ್ಯೋ ಭಗವಂತ, ನಾನ್ ನಿನ್ನನ್ ಕರ್ಕೊಂಡೋಗಿ ಒಂಚೂರು ಸ್ನಾನ ಮಾಡಿಸಿ ಒಂಚೂರು ಹೊಗೆ ಎಲ್ಲ ಹಾಕೋಣ ಅಂತ ಕರ್ಕೊಂಡೋಗಿ ಹಿಂಗ್ ಸ್ನಾನ ಮುಗ್ಸಿ ಹಿಂಗ್ ಬರೋಷ್ಟ್ರೊಳಗಡೆ ಮಗು ಕಾಣಿಸ್ತಿಲ್ವಲ್ಲ ಮರೈತಿ. ಅಷ್ಟು ಅಚ್ಚುಕಟ್ಟಾಗಿ ಮಗುಗ್ ಸ್ನಾನ ಮಾಡಿಸಿ ಹಾಲೆಲ್ಲ ಕುಡಿಸಿ ಮಲಗಿಸಿದ್ವಿ. ಈಗ ನೋಡಿದ್ರೆ ದಿಢೀರಂತ ಮಗು ಕಾಣೆ ಆಗಿದೆ ಅಂದ್ರೆ ಎಲ್ಲೋಗೋದು ನಾವು ಹುಡಿಕೊಂಡು? ದೇವ್ರೇ, ಪಿಂಕಿ ಎಲ್ಲೋ ಐತೆ ಮಗ? ಇಲ್ಲ ಕಣವ ಪಿಂಕಿ, ಪಾಪು ಎಲ್ಲೋಯ್ತು ಅಂತ ಬೇರೆ ಮನೇಲಿರೋರ್ನೆಲ್ಲರನ್ನೂ ಫಸ್ಟ್ ನಾವು ವಿಚಾರಿಸ್ಬೇಕು. ಸುಮ್ನೆ ಹಿಂಗೆ ಟೆನ್ಷನ್ ಮಾಡ್ಕೋಬಾರ್ದು. ಬಾ, ತಮಣಿನ, ಆ, ಸುಬ್ಬಕ್ಕನ, ಪುಟ್ಟಿನ ಎಲ್ಲರನ್ನೂ ಹೋಗ್ಬಿಟ್ಟು ವಿಚಾರಿಸೋಣ. ಅಯ್ಯೋ, ಅವ್ರು ಯಾರಾದ್ರೂ ನಾವ್ ಇಲ್ದರ ಟೈಮಲ್ಲಿ ಮಗು ಅಳ್ತಿದೆ ಅಂತೆಲ್ಲ ಎತ್ಕೊಂಡೋಗಿ ಸಮಾಧಾನ ಮಾಡ್ತಿರ್ಬೋದು ಕಣವ ಪಿಂಕಿ. ಒಂದೇ ಸಮ ನಾವಿನ್ ಟೆನ್ಷನ್ ಮಾಡ್ಕೊಂಡ್ಬಿಟ್ರೆ ಕಷ್ಟ. ಬಾ, ಎಲ್ಲಾರನ್ನೂ ಹೋಗಿ ವಿಚಾರಿಸೋಣ. ಹೌದು ಅಮ್ಮ, ನೀನ್ ಹೇಳೋದು ಸರಿನೇ. ಬಾ, ಹೋಗಿ ಎಲ್ಲಾರ್ನೂ ವಿಚಾರಿಸೋಣ. ತಮಣಿ ತಮಣಿ, ಪಾಪುನೆಲ್ಲಾದ್ರೂ ಕರ್ಕೊಂಡೇನೋ? ಪಾಪುನ್ ತೊಟ್ಲಲ್ಲೇ ಮಲಗ್ಸಿದ್ವಿ. ನಾ ಸ್ನಾನ ಮಾಡ್ಕೊಂಡ್ ಬರೋಣ ಅಂತ ಹೋಗ್ ಬರೋಷ್ಟ್ರೊಳಗಡೆ ಪಾಪು ತೊಟ್ಲಲ್ಲೇ ಇಲ್ಲ. ನೀನು, ಅತ್ತೆ, ಆಮೇಲೆ ಪುಟ್ಟಿ ಅಕ್ಕ ಯಾರಾದ್ರೂ ಎತ್ಕೊಂಡ್ರೇನೋ? ಹೇಳೋ ತಮಣಿ, ಎಲ್ಲೋಯ್ತು ಪಾಪು? ಅಯ್ಯೋ ಪಿಂಕಿ, ನೀನು ಬಾಯಿ ಮುನ್ನಾಕ. ನಾನು ಎಷ್ಟ್ ಸಲ ಹೇಳಿದೀನಿ ಮಗುನ ಹುಷಾರಾಗಿ ನೋಡ್ಕೊ ನೋಡ್ಕೊ ಅಂತ. ನಿನ್ಗೇನ್ ಬಂದಿತ್ತೆ ಒತ್ತು? ಅಮ್ಮ ಮಗಳು ಇಬ್ರು ಏನ್ ಸ್ನಾನ ಮಾಡಕ್ ಹೋಗಿದ್ರಾ? ಒಬ್ರು ಸ್ನಾನ ಮಾಡಕ್ ಹೋಗಿದ್ರೆ ಒಬ್ರು ಮಗಿನ ಬಡ್ಡೆ ಕುತ್ಕೋಬೇಕು ತಾನೇ? ಏಯ್ ತಮಣಿ, ಅಮ್ಮ ನನಗೆ ತಲೆಗೆಲ್ಲ ಹೊಗೆ ಕೊಡ್ಲಿಕ್ ಬಂದಿದ್ರು ಗೊತ್ತಾ? ಆ ಗ್ಯಾಪಲ್ಲಿ ಮಗು ಕಾಣಿಸ್ತಿಲ್ಲ. ನಿಮ್ಮಮ್ಮ ಬಂದೊಂದ್ ಸ್ವಲ್ಪ ಮಗು ನೋಡ್ಕೋಬೋದು ತಾನೇ? ಆ, ಹೂ ಕಣೆ ಅಮ್ಮ. ಅವ್ರು ಇವ್ರು ಕಂಡರ್ ಮನೆ ವಿಚಾರ ಮಾತಾಡಕ್ಕೆ ಅಕ್ಕಪಕ್ಕದ ಹೆಂಗಸ್ರ ಮನೆಗೆ ಹೋಗ್ಬಿಡ್ತೀಯ ನೀನು. ಒಂಚೂರು ಮಗಿನ ಮೇಲೆ ಗಮನ ಕೊಡೋದಲ್ವೇನೆ ಅಮ್ಮ? ಅಯ್ಯೋ ತಮಣಿ, ನಾನು ಎಲ್ಲೂ ಹೋಗಿರ್ಲಿಲ್ಲ ಕಣೋ. ಇಲ್ಲೇ ಜಗ್ಲಿಲೆ ಕುತ್ಕೊಂಡು ಸೊಪ್ಪು ಸೋಸ್ತಿದ್ನ. ಅಷ್ಟೊತ್ತಿಗೆ ವಂಜ ಬಂದ್ಲು. ಬಂದ್ಬಿಟ್ಟು ಹೇಳಿದ್ಲು, ಲಕ್ಷ್ಮಿ ಲಕ್ಷ್ಮಿ ಗಂಡ ಬಾರಿ ಬಾರಿ ಜಗಳ ಆಡ್ತಾವ್ರೆ, ಓ, ಬನ್ನಿ ಸುಬ್ಬಕ್ಕ ಹೋಗಿ ನೋಡ್ಕೊ ಬರೋಣ ಅಂತ ಅಂದ್ಲ. ಅದಕ್ಕೆ ಅತ್ಲಾಗ ಹೆಂಗ್ ಜಗಳ ಆಡ್ತಾವ್ರೆ ನೋಡ್ಕೊ ಬರೋಣ ಅಂತ ನಾನು ಅತ್ಲಾಗ ನೋಡ್ಕೊ ಬರಕ್ ಲಕ್ಷ್ಮಿ ಮನೆ ಕಡೆ ಹೋದೆ ಕಣ ತಮಣಿ. ಅಷ್ಟೇಯ, ಆ ಗ್ಯಾಪಲ್ಲಿ ಮಗು ಮಿಸ್ಸಿಂಗು. ನೋಡೆ ಅಮ್ಮ, ನೀನು ಕಂಡರ್ ಮನೆ ದೋಸೆಲ್ ತೂತು ಅಂತ ನೋಡಕ್ ಹೋಗ್ತೀಯ. ಇಲ್ಲ ಮನೇಲಿ ಹಂಚಿನ ಕಾವಲಿನೇ ತೂತಾಗಿರುತ್ತೆ. ನೀನ್ ಯಾವಾಗ್ಲೂ ಹಿಂಗೆ ಮಾಡ್ತೀಯ ಕಣೆ ಅಮ್ಮ. ಬಾಗ್ಲ ಹತ್ರ ಕೂತಿದ್ದವಳು ನೀನ್ ಯಾಕೆ ಎದ್ದೋಗ್ಬೇಕಿತ್ತು? ಅಯ್ಯೋ ದೇವ್ರೆ, ಈಗ ಮಗುನ್ ಎಲ್ಲಿ ಅಂತ ಹುಡ್ಕೋದು ಹೇಳು. ತಮಣಿ, ನನಗಂತೂ ಟೆನ್ಷನ್ ಆಗ್ತಿದೆ. ಪಾಪು ಎಲ್ಲೋಗಿರ್ಬೋದು? ಪುಟ್ಟಿ ಅಕ್ಕ ಎಲ್ಲಾದ್ರೂ ಕರ್ಕೊಂಡು ಹೋದ್ರಾ? ಅಯ್ಯೋ, ನಾನೇ ನೋಡ್ದೆ, ಪುಟ್ಟಿ ಕರ್ಕೊಂಡೋಗ್ಲಿಲ್ಲ. ಪುಟ್ಟಿ ಮತ್ತೆ ಪುಟ್ಟಿ ಗಂಡ ಬರೀ ಕೈಯಲ್ಲೇ ಹೋಗಿದ್ದು. ಪಾಪನ್ ಕರ್ಕೊಂಡೋದ್ರ ಅವಳೆ ನಮ್ಗೆ ಹೇಳೋಕ್ಕಲ್ವೇನು? ಅವಳು ಕರ್ಕೊಂಡೋಗಿಲ್ಲ ಕಣಮ್ಮ ಪಿಂಕಿ. ಅಯ್ಯೋ ದೇವ್ರೆ, ಪಿ- ಪುಟ್ಟಿ ಅಕ್ಕನೂ ಕರ್ಕೊಂಡೋಗಿಲ್ಲ, ನೀವುಗಳು ಯಾರು ಕರ್ಕೊಂಡೋಗಿಲ್ಲ. ಪಾಪು ಎಲ್ಲೋಯ್ತು? ನಂಗಂತೂ ಟೆನ್ಷನ್ ತಡ್ಕೊಳಕ್ ಆಗ್ತಿಲ್ಲ ತಮಣಿ. ಈಗಾಗ್ಲೇ ದೆವ್ವ ಪಾಪುನ ಕಿಡ್ನಾಪ್ ಮಾಡಿ ಆಯ್ತು. ಏಲಿಯನ್ ಬಂದು ಪಾಪುನ್ ಸೇವ್ ಮಾಡಿದ್ದು ಆಯ್ತು. ನಾನಿವಾಗ ಪಾಪುನ್ ಎಲ್ಲಿ ಅಂತ ಕರ್ಕೊಂಡ್ ಬರ್ಲಿ ತಮಣಿ? ನಂಗಂತೂ ಟೆನ್ಷನ್ ತಡ್ಕೊಳಕ್ಕೆ ಆಗ್ತಿಲ್ಲ. ಪಾಪು ಫೋಟೋ ತೆಗೆಸ್ಕೊಳಕ್ ಹೋಯ್ತು. ಏನು ಏನು ಲವಿಶು, ಏನವ ನೀನ್ ಹೇಳ್ತಿರೋದು? ಪಾಪು ಫೋಟೋ ತೆಗೆಸ್ಕೊಳಕ್ ಹೋಯ್ತಾ? ಯಾರವ ಕರ್ಕೊಂಡೋಗಿದ್ದು? ಪಾಪು ಫೋಟೋ ತೆಗಿಯೋ ಅಂಗಡಿಗೆ ಫೋಟೋ ತೆಗೆಸ್ಕೊಳಕ್ ಹೋಯ್ತು. ನಾನು ನೋಡ್ದೆ, ಆ ತುಪ್ಪಿ ಅಕ್ಕ ಗಿರೀಶ ಅಣ್ಣ ಕರ್ಕೊಂಡು ಹೋದ್ರು ಪಾಪುನ. ಗಿರೀಶ ಚುಪ್ಪಿ ಫೋಟೋ ಸ್ಟುಡಿಯೋ ಕರ್ಕೊಂಡೋದ್ರ? ನೀನ್ ಯಾವಾಗ ನೋಡ್ದವ? ಅವರು ಹೇಳ್ತಿದ್ರು ಫೋಟೋ ತೆಗಿಬೇಕು ಪಾಪುದು ಅಂತ. ಆಮೇಲೆ ಕರ್ಕೊಂಡು ಹೋದ್ರು, ನಾನು ನೋಡ್ದೆ. ಅಯ್ಯೋ ದೇವ್ರೇ ಪಿಂಕಿ, ನೋಡಿದ್ಯೇನಮ್ಮ ತಲೆ ಹೊಟ್ಟೆಗಳ ಕೆಲ್ಸನ? ನಮ್ ಗಿರೀಶ ಚುಪ್ಪಿ ಫೋಟೋ ಸ್ಟುಡಿಯೋ ಕಡೆ ಮಗುನ್ ಕರ್ಕೊಂಡು ಹೋದ್ರು ಅಂತ ಲಾವಿಶ್ ಹೇಳ್ತಿದ್ದಾನೆ ನೋಡು. ಇದು ಸತ್ಯನೇಯ. ನಮ್ ಲಾವಿಸು ಸುಮ್ ಸುಮ್ನೆ ಸುಳ್ಳು ಹೇಳಕ್ಕಲ್ಲ, ಕಣ್ಣಲ್ಲಿ ಕಂಡಿದ್ದೇ ಹೇಳ್ತಾನೆ. ಆ ಇವೆರಡು ಕಳ್ ಬೊಡ್ಡಿ ಮಕ್ಕಳು ಮಗುನ್ ಕರ್ಕೊಂಡು ಯಾವ್ದೋ ಫೋಟೋ ಸ್ಟುಡಿಯೋಗೆ ಹೋಗಿದಾರಂತೆ. ಅದ್ ಯಾವ ಫೋಟೋ ಸ್ಟುಡಿಯೋನೋ, ಅದ್ ಯಾವ ಊರು ಅಂತ ಹೆಂಗ್ ಕಂಡಿಡಿಯೋದು? ಲೋ ತಮಣಿ, ತೆಗಿಯೋ ಕಾರನ್ನ, ಹುಡಿಕೊಂಡು ಹೋಗೋಣ ಪಾಪು ಎಲ್ಲಿದೆ ಅಂತ. ಅಯ್ಯೋ ಅಮ್ಮ, ಏನೇ ಇದು ಗಂಡಾಂತರ! ಇವೆರಡು ತಲೆ ಹೊಟ್ಟೆಗಳು ಸೇರ್ಕೊಂಡು ಪಾಪುನದು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ ಬಿಡು. ಊರಲ್ಲಿರೋ ಎಲ್ಲ ಫೋಟೋ ಸ್ಟುಡಿಯೋ ಅಂಗಡಿಗೂ ಹೋಗಿ ಹುಡುಕಿದ್ರಾಯ್ತು. ಓ, ಅಟ್ಲೀಸ್ಟ್ ಫೋಟೋ ಸ್ಟುಡಿಯೋ ಅಂಗಡಿಗೆ ಹೋಗಿದ್ದಾರೆ ಅಂತ ಒಂಚೂರಾದ್ರೂ ಗೊತ್ತಾಯ್ತಲ್ಲ. ಊರಲ್ಲಿರೋದು ಒಂದ್ ಒಂದ್ ಐದಾರು ಅಂಗಡಿಗಳಿದಾವೆ, ಎಲ್ಲ ಕಡೆ ಹೋಗ್ಬಿಟ್ಟು ಹುಡಿಕೊಂಬರೋಣ ಇರು. ಗಿರೀಶ ಮತ್ತೆ ಚುಪ್ಪಿ ನನ್ ಕೈಗೆ ಸಿಗ್ಲಿ ಇವತ್ತು. ನನಗೇನು ಹೇಳ್ದಲೆ ಅದೆಲ್ಲಿ ಕರ್ಕೊಂಡು ಹೋದ್ರು ಅಂತ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಫೋಟೋ ಸ್ಟುಡಿಯೋಗೆ ಏನಕ್ಕೆ ಕರ್ಕೊಂಡು ಹೋಗ್ಬೇಕು? ತಮಣಿ, ಫಸ್ಟ್ ನೀನ್ ಕಾರ್ ತೆಗಿ, ನಾವೆಲ್ಲರೂ ಹೋಗಿ ಊ- ಇಡೀ ಊರೆಲ್ಲ ಹುಡ್ಕೋಣ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಪಾಪುನ ಅಂತ. ಮೊನ್ನೆ ಮೊನ್ನೆ ಹುಟ್ಟಿರೋ ಎಳೆ ಪಾಪುನ್ ಕರ್ಕೊಂಡು ಹೋಗಿದಾರಲ್ಲ, ಅವ್ರಿಬ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಡಿಯೋ ತಮಣಿ, ಹೋಗೋಣ. ಫ್ರೆಂಡ್ಸ್, ಇವಾಗಲೇ ನಾವು ಕಾರ್ ಹತ್ಕೊಂಡು ಊರೆಲ್ಲ ತಿರ್ಕೊಂಡು ಗಿರೀಶ ಚುಪ್ಪಿ ಪಾಪುನ ಎಲ್ಲಿ ಕರ್ಕೊಂಡು ಹೋಗಿದ್ದೀರಿ ಅಂತ ಹುಡುಕ್ತೀವಿ ಆಯ್ತಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಹಾಗೇನೆ ನಿಮ್ಗೆಲ್ಲಾದ್ರೂ ಚುಪ್ಪಿ ಗಿರೀಶ ಕಾಣಿಸಿದ್ರೆ ನಮ್ಮೊಂದು ಮೆಸೇಜು ಕಮೆಂಟು ಮಾಡ್ಬಿಡಿ. ನಾವು ಇವಾಗಲೇ ಹೊರಡ್ತೀವಿ ಆಯ್ತಾ? ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.